ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ. ದ್ರೋಣರ ಉದ್ದೇಶ ಸಾಯಿಸೋದಾಗಿರುತ್ತಾ, ಸೋಲಿಸೋದಾಗಿರುತ್ತೆ?
ಸೋಲ್ಸೋದಾಗಿರತ್ತೆ, ಸೋಲ್ಸೋದಾಗಿರತ್ತೆ. ಸಾಯಿಸುವ ಪ್ರಯತ್ನ ಅಂತೇನು ಕಾಣಿಸೋಲ್ಲ. ಪಾಂಡವರನ್ನು ಸಾಯಿಸೋದಕ್ಕೆ ಅಂತ ದ್ರೋಣರು ಪ್ರಯತ್ನಿಸಿದಂತೆ ಎಲ್ಲೂ ಕಾಣಿಸಿಲ್ಲ. ಅವರಿಗೆ ಅನ್ಸತ್ತೆ, ಈ ಭೂಮಂಡಲದಲ್ಲಿ ನನಗಿಂತ ದೊಡ್ಡವನು ಯಾರೂ ಇಲ್ಲ ಅಂತ ಅನ್ನಿಸ್ತಂತೆ ದ್ರೋಣರಿಗೆ ಅರ್ಜುನನನ್ನು ಕಂಡಾಗ. ಬ್ರಹ್ಮಾಸ್ತ್ರ ಬಿಟ್ಟು ಕೂಡಲೇ ಭೂಕಂಪ ಆಯ್ತಂತೆ, ಏನೇನಾಯಿತು ಅಂತ. ಆಮೇಲೆ ವಿಷಮವಾಯು ಬೀಸ್ತಂತೆ, ವಿಷಮವಾದ ವಾಯು. ಆಮೇಲೆ ಸಮುದ್ರಗಳು ಉಕ್ಕೇರಿದವಂತೆ. ಈ ಇವರಿಬ್ಬರನ್ನ ಯುದ್ಧದಲ್ಲಿ ಸೋಲಿಸೋದು ಅನ್ನೋದು ಸಾಧ್ಯವೇ ಇಲ್ಲ. ಇವರಿಬ್ಬರೇನಾದರೂ ಒಟ್ಟು ಸೇರಿ ಜಗತ್ತನ್ನು ನಾಶ ಮಾಡ್ತೀವಿ ಅಂತ ಹೊರಟ್ರೆ ಜಗತ್ತು ಉಳ್ಕೊಳ್ಳೋದಿಲ್ಲ ಅಂತ. ಈ ದ್ರೋಣಾರ್ಜುನನಿಗೆ ಇವತ್ತು ನಡೆದ ಯುದ್ಧ ಯಾವ ಯುದ್ಧಕ್ಕೆ ಹೋಲಿಕೆ ಅಂತ ಹೇಳಬೇಕು ಅಂದರೆ ಈಗಂತೂ ಹೋಲಿಕೆ ಇಲ್ಲ, ಹೋಲಿಕೆ ಹುಟ್ಟೋಕ್ಕೂ ಸಾಧ್ಯ ಇಲ್ಲ. ಹುಟ್ಟಬೇಕು ಅಂದರೆ ಯಾವಾಗ ಅಂದರೆ ಶಿವ ತನ್ನನ್ನು ಎರಡಾಗಿಸಿಕೊಂಡು ತಾನೇ ತನ್ನ ಜೊತೆಗೆ ಯುದ್ಧ ಮಾಡಬೇಕಾಗತ್ತೆ ಅಂತ ಹೇಳಿದ್ರು ಅಂತ. ಈಗ ಮೇಲೆ ನಿಂತು ನೋಡ್ತಾ ಇದ್ರು ಅಂತ ಆರಂಭದಿಂದ ಇದೆಯಲ್ಲ, ಆ ಮೇಲೆ ನಿಂತು ನೋಡ್ತಾ ಇದ್ರು ಅಂತ ಅನ್ನೋದು ಎಷ್ಟೊತ್ತಿಗೂ ಅದು ತುಂಬಿಕೊಂಡಿರ್ತಾ ಇರಲಿಲ್ಲ. ಯಾವುದೋ ಒಂದು ಯುದ್ಧ ಈ ಥರದ್ದು ಬಂದ ಕೂಡಲೇ ಅಲ್ಲಿ ಟ್ರಾಫಿಕ್ ಜಾಸ್ತಿ ಆಗ್ತಾ ಇತ್ತು.
ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಮಹಾಭಾರತ ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ನಮ್ಮ ಪ್ರೀತಿಯ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ನಾವು ಮಹಾಭಾರತದಲ್ಲಿ ಯುದ್ಧ ಪರ್ವದಲ್ಲಿದ್ದೀವಿ. ಯುದ್ಧ ಪರ್ವದಲ್ಲಿ ಹದಿನೈದನೇ ದಿನದ ಯುದ್ಧದಲ್ಲಿದ್ದೀವಿ. ಹದಿನಾಲ್ಕನೇ ದಿನದ ಸುದೀರ್ಘ ಯುದ್ಧದ ನಂತರ ನಾವು ಹದಿನೈದನೇ ದಿನಕ್ಕೆ ಕಾಲಿಟ್ಟಿದ್ದೀವಿ. ಹದಿನಾಲ್ಕನೇ ದಿನ ಎಷ್ಟು ದೊಡ್ಡದಿತ್ತು ಅಂತಂದರೆ, ಹದಿನಾಲ್ಕನೇ ದಿನ ಹದಿನಾಲ್ಕನೇ ರಾತ್ರಿ ಭಾಳಷ್ಟು ಸುದೀರ್ಘವಾಗಿತ್ತು ಮತ್ತು ಸಾಕಷ್ಟು ಡೆವಲಪ್ಮೆಂಟ್ಗಳು ಕೂಡ ನಡೆದು. ಈಗ ಹದಿನೈದನೇ ದಿನ ಇದು ಹೇಗಿದೆ ಅಂತಂದರೆ, ಇಲ್ಲಿ ನಿದ್ದೆನೇ ಇಲ್ಲ ಅಂತ ತಾವು ಹೇಳಿದ್ರಿ.
ಹ್ಞೂ ಹೌದು
ಓಕೆ, ಇಪ್ಪತ್ನಾಲ್ಕು ಗಂಟೆಗಳು ಕಳೆದವು. ಈಗ ಇಪ್ಪತ್ನಾಲ್ಕು ಗಂಟೆ ಆದ ನಂತರ ಮತ್ತೆ they started the war again. So ಹದಿನೈದನೇ ದಿನದ ಯುದ್ಧ ಶುರು ಆಗಿದೆ ಮತ್ತು ದ್ವಂದ್ವ ಯುದ್ಧಕ್ಕೆ ತಿರುಗಿದೆ ಅಂತ ಹೇಳಿದ್ರಿ.
ಹೌದು, ದ್ವಂದ್ವ ಯುದ್ಧಕ್ಕೆ ಆರಂಭ ಆಯಿತು. ದುರ್ಯೋಧನ ಮತ್ತು ನಕುಲ ಇಬ್ಬರು ಎದುರು ಬದರಾಗ್ತಾರೆ.
ಓಕೆ ಹ್ಞೂ
ಇಬ್ಬರು ಸಿಟ್ಟಲ್ಲಿರ್ತಾರೆ, ಇಬ್ಬರು ಸಿಟ್ಟಿಂದ ಯುದ್ಧ ಮಾಡ್ತಾರೆ. ನಕುಲನ ಕೈ ಮೇಲಾಗತ್ತೆ ಅವರಿಬ್ಬರ ಯುದ್ಧದಲ್ಲಿ. ಅವನು ಇಡೀ ಸೇನೆಯ ಮೇಲೆ ದುರ್ಯೋಧನ ಜೊತೆಗೆ ಮಾಡ್ತಾ ಇಡೀ ಸೇನೆಯನ್ನೇ ಕಂಗೆಡಿಸ್ತಾನೆ ಅವನು. ಪಾಂಡವರ ಸೇನೆ ಅವನಿಗೆ ಜಯಘೋಷ ಮಾಡೋ ಥರ ಆಗತ್ತೆ.
ಓಕೆ
ದುರ್ಯೋಧನನ ಮೇಲೆ ನುಗ್ಗಿ ಹೋಗ್ತಾನೆ ಅವನು ಬಹಳ ಸಿಟ್ಟಿನಿಂದ. ಅಂದರೆ ಅವನಿಗೆ ಹಳೆದೆಲ್ಲ ನೆನಪಿಸಿಕೊಂಡು ಸಂಸ್ಮೃತ್ಯ ಸರ್ವ ದುಃಖಾನಿ ತವ ದುರ್ಮಂತ್ರಿತೇನ ಚ ಅಂತ ಸಂಜಯ ಹೇಳ್ತಾನೆ. ಅಂದರೆ ನಿನ್ನ ಸಲಹೆ ಮೇಲೆ ನಡೆದ ಎಲ್ಲವನ್ನೂ ನೆನಪು ಮಾಡಿಕೊಂಡು ನಕುಲ ಯುದ್ಧ ಮಾಡ್ತಾ ಇದ್ದ ಅಂತ ಧೃತರಾಷ್ಟ್ರನಿಗೆ ಹೇಳ್ತಾನೆ.
ಓಕೆ ಓಕೆ
ಅಂದರೆ ಹಳೆ ಸಿಟ್ಟನ್ನೆಲ್ಲ ಇದು ಮಾಡಿಕೊಂಡು ಅವನು ಯುದ್ಧ ಮುಂದುವರಿಸ್ತಾನೆ. ಇನ್ನೊಂದು ಕಡೆಯಲ್ಲಿ ದುಶ್ಯಾಸನ ಮತ್ತು ಸಹದೇವ ಎದುರು ಬದರಾಗಿರ್ತಾರೆ.
ಓಕೆ ಹ್ಞೂ
ಆ ಯುದ್ಧ ಏನಾಗುತ್ತೆ ಅಂದರೆ, ಒಂದು ಭಲ್ಲದಿಂದ, ಭಲ್ಲ ಅನ್ನುವ ಬಾಣದಿಂದ ಸಹದೇವ ದುಶ್ಯಾಸನನ ಸಾರಥಿಯನ್ನು ಸಾರಥಿಯ ತಲೆ ಕಡಿತಾನೆ. ಆದರೆ ಅದು ಅವನ ಅವನ ಇದು ಹೆಂಗಿರತ್ತೆ ಅಂತ ಅಂದರೆ, ಆ ಆ ವೇಗ, ಲಘುತ್ವ, ಅವನು ದುಶ್ಯಾಸನನಿಗೆ ಸಾರಥಿ ಸತ್ತೋಗಿದ್ದಾನೆ ಅನ್ನೋದೇ ಗೊತ್ತಾಗೋದಿಲ್ಲ.
ಹ್ಞೂ ಹ್ಞೂ
ಅವನಿಗೆ ಮಾತ್ರ ಅಲ್ಲ, ಸುತ್ತ ಇರೋರಿಗೂ ಗೊತ್ತಾಗೋದಿಲ್ಲ ಸಾರಥಿ ಸತ್ತೋಗಿದ್ದಾನೆ ಅಂತ. ಹಾಗೆ ಅವನನ್ನು ಕೊಂದು ಇವನು ಯುದ್ಧ ಮುಂದುವರಿಸ್ತಾ ಇರ್ತಾನೆ.
ಓಕೆ ಓಕೆ
ಸ್ವಲ್ಪ ಹೊತ್ತು ಆದ ಮೇಲೆ ದುಶ್ಯಾಸನಿಗೆ ಗೊತ್ತಾಗತ್ತೆ. ಯಾವಾಗ ಅಂದರೆ ಕುದುರೆಗಳು ಓಡೋದಕ್ಕೆ ಶುರು ಮಾಡ್ಬಿಡ್ತವೆ ಎಲ್ಲಿಗೋ. ಆವಾಗ ದುಶ್ಯಾಸನಿಗೆ ಗೊತ್ತಾಗುತ್ತೆ ಸಾರಥಿ ಇಲ್ಲ ಅಂತ. ಆಗ ದುಶ್ಯಾಸನ ಅವನೇ ಕುದುರೆಯನ್ನು ಹಿಡಿದು ಯುದ್ಧ ಆರಂಭ ಮಾಡ್ತಾನೆ. ಭಾಳ ಅದ್ಭುತವಾಗಿತ್ತದು ಅಂತ ಹೇಳ್ತಾನೆ ಸಂಜಯ. ಅಂದರೆ ತಾನೇ ಸಾರಥ್ಯವನ್ನು ಮಾಡಿಕೊಂಡು ತಾನೇ ಯುದ್ಧವನ್ನು ಮುಂದುವರಿಸ್ತಾನೆ.
ಓಕೆ
ಸೈನ್ಯ ಜಯಘೋಷ ಮಾಡುತ್ತೆ ಅವನ ಆ ಸಾಹಸವನ್ನು ನೋಡಿ. ಆಗ ಸಹದೇವ ಏನು ಮಾಡ್ತಾನೆ ಅಂತ ಅಂದರೆ, ಅವನು ಕುದುರೆಗಳ ಮೇಲೆ ದಾಳಿ ಮಾಡ್ತಾನೆ, ಕುದುರೆಗಳ ಕುದುರೆಗಳ ಮೇಲೆ ಬಾಣ ಬಿಡ್ತಾನೆ. ಈಗ ಎರಡನ್ನೂ ಮಾಡ್ಕೊಳ್ಳೋಕ್ಕೆ ಇವನಿಗೆ ಕಷ್ಟ ಆಗತ್ತಲ್ಲ.
ಕರೆಕ್ಟ್.
ಆಗ ಕುದುರೆಗಳ ಮೇಲೆ ಮಾಡಿದಾಗ ಕುದುರೆಗಳು ಮತ್ತೆ ಚೆಲ್ಲಾಪಿಲ್ಲಿ ಆಗುತ್ತವೆ, ಓಡೋದಕ್ಕೆ ಆರಂಭ ಮಾಡ್ತಾರೆ.
ಚೆಲ್ಲಾಪಿಲ್ಲಿ ಆಗುತ್ತೆ.
ಹೀಗೆ ಅಲ್ಲಿ ನಕುಲನ ಕೈ ಮೇಲಾದಂತೆ ಇಲ್ಲಿ ಸಹದೇವನ ಕೈ ಮೇಲಾಗತ್ತೆ. ಇನ್ನೊಂದು ಕಡೆಯಲ್ಲಿ ಭೀಮ ಮತ್ತು ಕರ್ಣ ಎದುರಾಗಿರ್ತಾರೆ.
ಓಕೆ.
ಅವರಿಬ್ಬರ ನಡುವೆಯೂ ಬಹಳ ಘೋರವಾದ ಯುದ್ಧ ನಡೆಯುತ್ತೆ. ಮೊದಲು ಬಾಣಗಳನ್ನು ಬಿಟ್ಟು ಯುದ್ಧ ಮಾಡ್ತಾರೆ. ಆಮೇಲೆ ಭೀಮ ತನ್ನ ಗದೆಯಿಂದ ಅವನ ರಥದ ಮೂಕಿ ಇರುತ್ತಲ್ಲ ಮುಂಭಾಗದಿದು, ಅದನ್ನು ಪುಡಿ ಮಾಡ್ತಾನೆ. ಆಗ ಕರ್ಣ ಅವನ ರಥದ ಮೇಲೆ ಒಂದು ತನ್ನ ಗದೆಯನ್ನು ಎಸಿತಾನೆ ಕರ್ಣ. ಅವನ ರಥ ಅದರಿಂದ ಒಂದು ಸ್ವಲ್ಪ ಭಗ್ನ ಆಗುತ್ತೆ, ಆದರೆ ಯುದ್ಧ ಮುಂದುವರಿಯತ್ತೆ.
ಓಕೆ.
ಯುದ್ಧ ಮುಂದುವರೆದ ಮೇಲೆ ಕರ್ಣ ಅವನ ಧ್ವಜವನ್ನು ಕತ್ತರಿಸಿ ಭೀಮನದ್ದು ಮತ್ತು ಅವನ ಸಾರಥಿಯನ್ನು ಕೊಲ್ತಾನೆ ಗದೆಯ ಮುಖಾಂತರವೇ ಸಾರಥಿಯನ್ನು ಕೊಲ್ತಾನೆ. ಸಾರಥಿ ಅಂದರೆ ವಿಶೋಕ ಅಥವಾ ಅಶೋಕ ಅಂತ ಅವನ ಸಾರಥಿ ಇದ್ನಲ್ಲ, ಅವನಲ್ಲ ಅಂತ ಅನ್ಸುತ್ತೆ, ಅವನು ಮತ್ತೆ ಬರ್ತಾನೆ. ಆ ಹೊತ್ತಲ್ಲಿ ಬೇರೆ ಸಾರಥಿ ಇದ್ದ ಅನ್ಸುತ್ತೆ, ಅವನ ಸಂಹಾರ ಆಗತ್ತೆ. ಸಾರಥಿ ಸತ್ತ ಕೂಡಲೇ ಮತ್ತೆ ಭೀಮನ ಕುದುರೆಗಳನ್ನು ಕೊಲ್ತಾನೆ ಕರ್ಣ. ಆಗ ಭೀಮ ಅಲ್ಲಿಂದ ಇಳಿದು ನಕುಲನ ರಥವನ್ನು ಏರ್ಕೊಳ್ತಾನೆ. ಇಲ್ಲಿ ಕರ್ಣನ ಕೈ ಮೇಲಾಗತ್ತೆ ಮತ್ತೊಮ್ಮೆ. ಇನ್ನೊಂದು ಕಡೆಯಲ್ಲಿ ದ್ರೋಣ ಮತ್ತು ಅರ್ಜುನರ ನಡುವೆ ಒಂದು ಅದ್ಭುತ ಯುದ್ಧ ಆರಂಭ ಆಗತ್ತೆ.
ಓಕೆ.
ಗುರು ಶಿಷ್ಯರ ಯುದ್ಧ ಜೋರಾಗಿ ನಡೆಯುತ್ತೆ. ಮೋಹಯಂತೌ ಮನುಷ್ಯಾಣಾಂ ಚಕ್ಷುಂಸಿ ಚ ಮನಾಂಸಿ ಚ ಅಂತ. ಅಂದರೆ ನೋಡ್ತಾ ಇದ್ದ ಮನುಷ್ಯರಿಗೆ ಏನಾಗ್ತಾ ಇದೆ ಅಂತ ಗೊತ್ತಾಗ್ತಾ ಇರಲಿಲ್ಲ ಅಂತ. ಅಂದರೆ ಭ್ರಮೆ ಉಂಟಾಗ್ತಿತ್ತು ಅವರಿಗೆ. ಅದು ಭ್ರಮೆ ಯಾವುದಕ್ಕೆ ಅಂದರೆ ಅವ್ರ ಕಣ್ಣಿಗೂ ಭ್ರಮೆ ಆಗ್ತಾ ಇತ್ತು, ಮನಸ್ಸಿಗೂ ಭ್ರಮೆ ಆಗ್ತಾ ಇತ್ತು ಅಂತ. ಅಂದರೆ ಕಣ್ಣಿಗೂ ಈಗ ದ್ರೋಣನ ಬಾಣ ಬಂತ, ಇದು ಅರ್ಜುನನ ಬಾಣ ಬಂತ, ಏನಾಯಿತು ಅಂತಲೇ ಗೊತ್ತಾಗದೇ ಇರೋ ತರಹದಲ್ಲಿ ಅವರಿಬ್ಬರ ಯುದ್ಧ ಇತ್ತು.
ಓಕೆ,
ಅರ್ಜುನನನ್ನು ಸೋಲಿಸಬೇಕು ಅಂತ ದ್ರೋಣರು ಏನೆಲ್ಲ ಮಾಡ್ತಾರೋ ಅದಕ್ಕೆ ಅರ್ಜುನ ಪ್ರತಿ ಮಾಡ್ತಾ ಇರ್ತಾನೆ.
ಅಂದರೆ ಡಿಫೆನ್ಸಿವ್, not offensive.
Offensive ಒಂದು ಇಲ್ವೇ ಇಲ್ವಲ್ಲ, ಅದು ಡಿಫೆನ್ಸಿವ್ ಮಾಡ್ತಾ ಇರ್ತಾನೆ. ಯಾವಾಗ ಶಸ್ತ್ರಗಳಿಂದ ಏನನ್ನು ಮಾಡೋದಕ್ಕೆ ಸಾಧ್ಯ ಆಗಲಿಲ್ವೋ ಆಗ ದ್ರೋಣರು ಅಸ್ತ್ರಗಳನ್ನು ಆರಂಭ ಮಾಡ್ತಾರೆ ಬಿಡೋದಕ್ಕೆ. ಐಂದ್ರಾಸ್ತ್ರವನ್ನು ಪ್ರಯೋಗ ಮಾಡ್ತಾರೆ, ಪಾಶುಪತಾಸ್ತ್ರವನ್ನು ಪ್ರಯೋಗ ಮಾಡ್ತಾರೆ, ತ್ವಾಷ್ಟ್ರಾಸ್ತ್ರವನ್ನು ಪ್ರಯೋಗ ಮಾಡ್ತಾರೆ, ವಾಯವ್ಯಾಸ್ತ್ರವನ್ನು ಪ್ರಯೋಗ ಮಾಡ್ತಾರೆ, ವಾರಣಾಸ್ತ್ರ ವಾರುಣಾಸ್ತ್ರವನ್ನು ಪ್ರಯೋಗ ಮಾಡ್ತಾರೆ. ಯಾವ ಯಾವ ಅಸ್ತ್ರವನ್ನು ದ್ರೋಣರು ಪ್ರಯೋಗಿಸ್ತಾರೋ ಅದಕ್ಕೆ ಪ್ರತ್ಯಸ್ತ್ರವನ್ನು ಅರ್ಜುನ ಪ್ರಯೋಗಿಸೋದಕ್ಕೆ ಆರಂಭ ಮಾಡ್ತಾನೆ.
ಈ ಪಾಶುಪತಾಸ್ತ್ರ ಅಂದರೆ ಅದು ಶಿವ ಶಿವ ಅರ್ಜುನ ಕೊಟ್ಟ
ಶಿವ ಅರ್ಜುನನಿಗೆ ಕೊಟ್ಟಿದ್ದು ದ್ರೋಣರ ಕೈಯಲ್ಲೂ ಇರುತ್ತೆ.
ನೋಡೋಣ ಕೈಲಿರುತ್ತೆ.
ದ್ರೋಣರ ಅಂದರೆ ಅದು ಒಂದು ಅಸ್ತ್ರ ಅಂತ ಅಂದರೆ ಒಬ್ಬರ ಹತ್ರನೇ ಏನಿರುತ್ತೆ ಅಂತ ಅಲ್ಲ, ಕೆಲವು ಅಂಥದ್ದಿರತ್ತೆ. ಅಸ್ತ್ರವೋ ಶಸ್ತ್ರವೋ ಕೆಲವು ಒಬ್ಬರಲ್ಲಿ ಮಾತ್ರ ಇರುತ್ತೆ, ಕೆಲವು ಬೇರೆ ಬೇರೆಯವರಲ್ಲೂ ಇರುತ್ತೆ. ಅಂದರೆ ಎಷ್ಟು ಜನರ ಕೈಯಲ್ಲೂ ಇರಬಹುದು, ಅದು ಪಡೆದುಕೊಳ್ಬೇಕು ಅಷ್ಟೇನೆ ಅಂತ. ಅಸ್ತ್ರಗಳಾದರೆ ಹಾಗಲ್ಲ, ಅಲ್ಲ ಶಸ್ತ್ರಗಳಾದರೆ ಹಾಗಲ್ಲ. ಆಯುಧಗಳು ಯಾವುದೋ ಒಂದು ವಿಶೇಷವಾದ ಆಯುಧ ಅಂದರೆ ಒಬ್ಬನ ಹತ್ರ ಮಾತ್ರ ಇರೋದಕ್ಕೆ ಸಾಧ್ಯನಲ್ಲ, ಭೌತಿಕ ಆಕಾರ ಇದೆಯಲ್ಲ ಅದಕ್ಕೆ ಎಲ್ಲರ ಹತ್ರ ಇರೋದಕ್ಕಾಗಲ್ಲ. ಇಲ್ಲಿ ಅಸ್ತ್ರಗಳಲ್ಲೇನು ಅಂದರೆ ಅದು ಮಂತ್ರ ಆಗಿರೋದ್ರಿಂದ ಯಾರದನ್ನು ಕಲ್ತಿರ್ತಾರೋ ಅವ್ರ ಕೈಯಲ್ಲೆಲ್ಲ ಇರುತ್ತೆ.
ಓಕೆ ಓಕೆ ಓಕೆ
ನಮ್ಮ ಪ್ರಸಿದ್ಧವಾಗಿದ್ದೇನಾಗಿದೆ, ಅರ್ಜುನನ ಕೈಲಿ ಮಾತ್ರ ಪಾಶುಪತಾಸ್ತ್ರ ಅಂತ, ಬಟ್ ದ್ರೋಣರಲ್ಲಿ ಇದ್ದಿರತ್ತೆ.
ಹೌದೌದು.
ಯಾಕೆಂದರೆ ದ್ರೋಣರ ತಂದೆ ಧನುರ್ವೇದದ ದೊಡ್ಡ ಹೆಸರು ಅವರು, ಭರದ್ವಾಜರು. ಹಾಗಾಗಿ ಸಮಗ್ರ ಧನುರ್ವೇದವೇ ಅವರಿಗೆ ಗೊತ್ತಿತ್ತು ಅಂತ ಅರ್ಥ. ಅವರಿಂದಾಗಿ ದ್ರೋಣರಿಗೆ ಅವೆಲ್ಲವೂ ಬಂದಿದೆ. ಅವರು ಇವರು ಉಳಿದವರ ಥರ ವಿಶೇಷ ಪ್ರಯತ್ನ ಪಡಬೇಕಾಗಿ ಬರಲಿಲ್ಲ. ಈಗ ಅರ್ಜುನನಿಗೆ ಇದನ್ನೆಲ್ಲ ಲೋಕಪಾಲರ ಬಳಿಗೆ ಹೋಗಿ ಪಡೆದ, ಪಾಶುಪತಾಸ್ತ್ರವನ್ನು ಶಿವನಿಂದ ಪಡೆದ, ಕರ್ಣ ಹೋಗಿ ಪರಶುರಾಮರ ಹತ್ರ ಪ್ರಯತ್ನಿಸಿ ಪಡೆದ, ಹೀಗೆಲ್ಲ ಇದೆಯಲ್ಲ. ದ್ರೋಣರಿಗೆ ಅದು ಯಾವ ಅವಶ್ಯಕತೆಯೂ ಇರಲಿಲ್ಲ, ತಂದೆಯಿಂದ ಎಲ್ಲವೂ ಬಂದಿತ್ತು. ಈ ಅಸ್ತ್ರಗಳು ಆಗದೇ ಇದ್ದಾಗ ಇದಕ್ಕಿಂತ ದಿವ್ಯಾಸ್ತ್ರಗಳನ್ನು ದ್ರೋಣರು ಪ್ರಯೋಗಿಸೋದಕ್ಕೆ ಆರಂಭ ಮಾಡ್ತಾರೆ. ಆದರೆ ಎಲ್ಲ ಅಸ್ತ್ರಗಳಿಗೂ ಅವನಲ್ಲಿ ಪ್ರತ್ಯಸ್ತ್ರ ಇರುತ್ತೆ ಅರ್ಜುನನಲ್ಲಿ.
ಓಕೆ. ಹ್ಞೂ ಹ್ಞೂ ದ್ರೋಣರ ಉದ್ದೇಶ ಸಾಯಿಸೋದಾಗಿರುತ್ತಾ, ಸೋಲಿಸೋದಾಗಿರುತ್ತೆ?
ಸೋಲ್ಸೋದಾಗಿರತ್ತೆ ಸೋಲ್ಸೋದಾಗಿರತ್ತೆ ಸಾಯಿಸುವ ಪ್ರಯತ್ನ ಅಂತೇನು ಕಾಣಿಸೋಲ್ಲ. ಪಾಂಡವರನ್ನು ಸಾಯಿಸೋದಕ್ಕೆ ಅಂತ ದ್ರೋಣರು ಪ್ರಯತ್ನಿಸಿದಂತೆ ಎಲ್ಲೂ ಕಾಣಿಸಿಲ್ಲ. ಸೋಲ್ಸೋ ಪ್ರಯತ್ನ ಮಾಡಿದ್ದಾರೆ, ಯುದ್ಧ ಗೆಲ್ಲುವ ಪ್ರಯತ್ನ ಮಾಡಿದ್ದಾರೆ ಅವರು. ಅದೇ ದುರ್ಯೋಧನನ ಸಮಸ್ಯೆ ಇದೆ, ಭೀಷ್ಮ ಇರಲಿ ದ್ರೋಣರಿರಲಿ ಕೊಲ್ಲೋಕೆ ಪ್ರಯತ್ನಿಸಲ್ಲ ಇವರು. ಇವರು ಮ್ಯಾನೇಜ್ ಮಾಡ್ತಾರೆ ಅಂತ ಅವನಿಗೆ ಸಿಟ್ಟು. ಬಟ್ ಬರೀ ಮ್ಯಾನೇಜ್ ಮಾಡ್ತಾ ಇರಲ್ಲ, ಸೋಲ್ಸೋ ಪ್ರಯತ್ನ ಮಾಡಿದ್ದಾರೆ ಅವರು. ಆದರೆ ಅವು ಆ ಈ ಜನರ ಸುದ್ದಿಗೆ ಹೋಗಲ್ಲ, ಅವರು ಕೊಲ್ಲೋದಕ್ಕೆ ಹೋಗಲ್ಲ. ಅನಿವಾರ್ಯವಾಗಿ ಎದುರಾದರೆ, ಎದುರಾಗದೆ ಇರೋ ಥರನೇ ಹೆಚ್ಚಾಗಿ ನಡೆದಿದೆ ಅವರದು. ಅವರು ಬಹಳ ಬೇಗ ಆಯ್ಕೆ ಮಾಡ್ಕೊಳ್ತಾರೆ ಬೇರೆ ಜಾಗವನ್ನು. ಈ ದ್ರೋಣರಂತೂ ಅವ್ರಿಗೆ ಒಂದೇ ಗುರಿ, ಪಾಂಚಾಲರು. ಅವ್ರ ಸಿಟ್ಟು ಒಂದೇ ಕಡೆಗಿದೆ, ಪಾಂಚಾಲರು ಹೊಡೆಯೋದೊಂದೇ ಕೆಲಸ ಅವರಿಗೆ. ಅವನ ಈ ಸಾಮರ್ಥ್ಯ ಅವರಿಗೆ ಮೆಚ್ಚುಗೆ ಆಗತ್ತೆ ಅವರಿಗೆ. ಅರ್ಜುನೇನ ಅರ್ಜುನಂ ದ್ರೋಣೋ ಮನಸೈವ ಅಭ್ಯಪೂಜೆಯೇತಂತ. ಅಂದರೆ ಮನಸ್ಸಿನಲ್ಲೇ ಅವನನ್ನು ಮೆಚ್ಚುತ್ತಾರೆ, ಬಾಯ್ಬಿಟ್ಟು ಹೇಳಲ್ಲ ಯುದ್ಧದ ಹೊತ್ತಿನಲ್ಲಿ. ಮನಸ್ಸಿನಲ್ಲೇ ಬಹಳ ಮೆಚ್ಚುತ್ತಾರೆ ಅವನು ಅದನ್ನು ತನ್ ತಮ್ಮನ್ನು ತಡೆಯೋದನ್ನು ನೋಡಿ.
ಅವರಿಗೆ ಅನ್ಸತ್ತೆ, ಈ ಭೂಮಂಡಲದಲ್ಲಿ ನನಗಿಂತ ದೊಡ್ಡವನು ಯಾರೂ ಇಲ್ಲ ಅಂತ ಅನ್ನಿಸ್ತಂತೆ ದ್ರೋಣರಿಗೆ ಅರ್ಜುನನನ್ನು ಕಂಡಾಗ.
ಯಾಕೆ?
ಮೇನೆ ಚಾತ್ಮಾನ ಮಧಿಕಂ ಪೃಥಿವ್ಯಾಮಪಿ ಭಾರತ ತೇನ ಶಿಷ್ಯೇಣ ಸರ್ವೇಭ್ಯ ಶಸ್ತ್ರವಿದ್ಭ್ಯ ಸಮಂತತ. ಯಾಕೆಂದರೆ ಇಡೀ ರಣಾಂಗಣದಲ್ಲಿ ಈಚೆ ನೋಡಿದ್ರು ಆಚೆ ನೋಡಿದ್ರು ಅವರಿಗೆ ಅವರ ಶಿಷ್ಯರೇ ಕಾಣಿಸ್ತಾರೆ ಎಲ್ಲಿ ನೋಡಿದ್ರು. ಅಂದರೆ ಇಷ್ಟು ಮಹಾವೀರರು ಇಂಥ ಯುದ್ಧ ಮಾಡ್ತಾ ಇದ್ದಾರೆ, ಯಾರು ಅಂದರೆ ಎಲ್ಲ ದ್ರೋಣ ಶಿಷ್ಯರು ಅಂತ. ಯಾರೋ ಕೃಷ್ಣನಂಥವರನ್ನು ಬಿಟ್ಟರೆ, ಯಾರೋ ಶಲ್ಯನನ್ನು ಬಿಟ್ಟರೆ, ಯಾರೋ ಭಗದತ್ತನೋ ಅಥವಾ ಭೂರಿಶ್ರವಸ್ಸೋ ಬಿಟ್ಟರೆ, ಅಥವಾ ದ್ರುಪದ ವಿರಾಟರಂಥವರು ಬಿಟ್ಟರೆ, ಅದರ ಮುಂದಿನ ತಲೆಮಾರು ಅಂತ ಅಲ್ಲೇನು ಕಾಣಿಸಿಕೊಳ್ಳತ್ತೆ, ಎಲ್ಲ ಶಿಷ್ಯರೇ ಕಾಣ್ತಾರೆ. ಎಲ್ಲಿ ನೋಡಿದ್ರು ಒಬ್ಬ ಶಿಷ್ಯ ಕಾಣ್ತಾನೆ ಅವರಿಗೆ. ಆವಾಗ ಅವ್ರಿಗೆ ಅನ್ನಿಸ್ತಂತೆ ಜಗತ್ತಿನಲ್ಲಿ ನನಗಿಂತ ದೊಡ್ಡವನೇ ಇಲ್ಲ ಅಂತ, ಇಷ್ಟು ಶಿಷ್ಯರು ಅಂತ. ಅದು ಎಷ್ಟು ಚೆನ್ನಾಗಿದೆ ಈ ಈ ಮಾತು ಅಂತ ಅಂದರೆ, ಒಬ್ಬ ಗುರುವಿಗೆ, ಒಬ್ಬ ಒಬ್ಬ ಮೇಷ್ಟ್ರಿಗೆ ಅನಿಸುತ್ತೆ ಅದು. ಮೇಷ್ಟ್ರು ಕೆಲಸ ಮಾಡಿದವರಿಗೆ ಅವರಿಗೊಂದು ಬಹಳ ಖುಷಿ, ತೃಪ್ತಿ ಎಲ್ಲಿ ಸಿಗತ್ತೆ ಅಂದರೆ, ತನ್ನ ಶಿಷ್ಯರು ಎಲ್ಲಾದರೂ ಕಾಣಿಸ್ಕೊಂಡ್ರೆ, ತುಂಬ ಎತ್ತರದಲ್ಲಿ ಕಾಣಿಸ್ಕೊಂಡು ಕೂಡಲೇ ಬಹಳ ಅಂದ್ರೆ ಬಹಳ ಖುಷಿಯಾಗತ್ತೆ. ಅದು ವಾಸ್ತವವಾಗಿ ಒಬ್ಬ ತಂದೆಗೆ ತನ್ನ ಮಗನ ಯಶಸ್ಸನ್ನು ನೋಡಿದಾಗ ಖುಷಿಯಾಗತ್ತಲ್ಲ, ಅದಕ್ಕಿಂತ ಹೆಚ್ಚು ಖುಷಿ ಒಬ್ಬ ನಿಜವಾದ ಮೇಷ್ಟ್ರಿಗೆ, ಪ್ರಾಮಾಣಿಕ ಮೇಷ್ಟ್ರಿಗೆ ಶಿಷ್ಯರು ಮೇಲೆ ಬಂದಿದ್ದನ್ನು ಕಂಡಾಗತ್ತೆ.
ಖಂಡಿತ ಖಂಡಿತ. ತಾವು ಕಲಿಸಿರೋದು ಪ್ರಯೋಗ ಮಾಡಿ ಅದರಲ್ಲಿ ಯಶಸ್ಸು ಗಳಿಸೋದು ಅಂದರೆ ಒಂದು ಎಕ್ಸಲೆನ್ಸ್ ಕಾಣಿಸ್ತಾ ಇರುತ್ತಲ್ಲ. ಈಗ ಕೆಲವೊಬ್ರಿಗೆ ಕೆಲವೊಬ್ರಿಗೆ ಅನಿಸ್ಬೋದು ಯುದ್ಧ ಮಾಡೋದು ನೋಡಿ ಎಂತ ಖುಷಿ ಅಂತ ಅನಿಸ್ಬೋದು, ಬಟ್ ಕಲ್ ಅವ್ರು ಕಲಿಸಿರೋದೇ ಯುದ್ಧ ಮಾಡೋದನ್ನು ಅಲ್ವಾ?
ಹಾಂ, ಹೌದು ಹೌದು ಹೌದು
ಸೊ ಹೀಗಾಗಿ it's very natural.
ಹೌದು ಹೌದು
ಅವ್ರು ಸಾಯಿಸಿದ್ರು ಖುಷಿ ಆಗುತ್ತೆ, ಅವ್ರು ಅಸ್ತ್ರ ಪ್ರಯೋಗ ಮಾಡಿದ್ರು ಖುಷಿ ಆಗುತ್ತೆ.
ಹೌದು. ಅಂದರೆ ನೀವು ಹೇಳ್ದಾಗೇನೆ ತಾನು ಕಲಿಸಿದ್ದನ್ನು ಆವಾಗ ರಿಸೀವ್ ಮಾಡ್ಕೊಂಡಿದ್ದು ಬೇರೆ, ಹೇಳ್ತಾ ಹೋಗುವಾಗ ಕಲ್ತಿದ್ದು ಬೇರೆ. ಆದರೆ ಅದನ್ನು ಬಳಸಿಕೊಂಡು ಇಷ್ಟು ಅದರ ಎತ್ತರಕ್ಕೆ ಹೋಗಿ ಹೋದರು ಅನ್ನೋದಿದೆಯಲ್ಲ, ಅದು ನೆನಪಾಗ್ತಾ ಇರ್ಬೋದು. ಇದನ್ನು ಕಲಿಸುವಾಗ ಏನೇನಾಗಿತ್ತು, ಯಾರ್ಯಾರಿಗೆ ಕಲಿಸುವಾಗ ಯಾರೋ ಕಷ್ಟಪಟ್ಟಿರ್ತಾನೆ, ನಾಲ್ಕು ಸಲ ಕೊಟ್ಟಿರ್ಬೋದು ಒಬ್ಬನಿಗೆ, ಆಗೋದೇ ಇಲ್ಲ ಅಂತ ಒಬ್ಬ ಕೂತಿರ್ಬೋದು. ಆದರೆ ಇವತ್ತು ಅದಿಲ್ವಲ್ಲ ಅಂತ. ಅದೇ ಅಲ್ಲಿ ನೀವೊಂದು ಪ್ರಶ್ನೆ ಕೇಳಿದ್ರಲ್ಲ, ಸಮ್ ಕೊಲ್ಲೋ ಪ್ರಯತ್ನ ಅರ್ಜುನ ಮಾಡಿದ್ನ ಅಂತ. ಅದಕ್ಕೆಲ್ಲ ಸ್ಪಷ್ಟವಾಗಿ ಹೇಳ್ತಾನೆ ಸಂಜಯ, ಯತಮಾನಃ ಅರ್ಜುನಂ ಪ್ರೀತ್ಯ ಪ್ರತ್ಯವಾರಯದುತ್ಸ್ಮಯನ್ ಅಂತ. ಅರ್ಜುನ ನಗ್ತಲೇ ಯುದ್ಧ ಮಾಡ್ತಾ ಇದ್ನಂತೆ, ಪ್ರೀತ್ಯ ಅಂತ ಅಂದರೆ ಖುಷಿಯಾಗಿ ಅಂತ. ಈ ಪ್ರೀತಿ ಅನ್ನೋದಕ್ಕೆ ಸಂಸ್ ಸಂಸ್ ಸಂಸ್ಕೃತದಲ್ಲಿ ಖುಷಿ ಅಂತಲೂ ಅರ್ಥ ಇದೆ. ಬಹಳ ಖುಷಿಯಿಂದ ನಗ್ತಾ ನಗ್ತಾ ಯುದ್ಧ ಮಾಡ್ತಾ ಇದ್ದ ಅರ್ಜುನ ಅಂತ. ಯುದ್ಧ ಭೀಕರವಾಗಿತ್ತು. ಉಳಿದವರು ನಿಂತು ನೋಡ್ತಾ ಇದ್ರಲ್ಲ, ಅವರುಗಳಿಗೆ ಇಂಥದ್ದೊಂದು ಯುದ್ಧ ಕಂಡಿಲ್ಲ ಅಂತ ಅನ್ನಿಸ್ತಾ ಇತ್ತಂತೆ, ಅಷ್ಟು ಭೀಕರ ಯುದ್ಧ. ಆದರೆ ಅವರು ಮೆಚ್ಚಿ ಯುದ್ಧ ಮಾಡ್ತಾಯಿದ್ರು, ಇವನು ಖುಷಿಯಾಗಿ ಯುದ್ಧ ಮಾಡ್ತಾ ಇದ್ದ. ಅಂದರೆ ಸವಾಲಿಗೆ ಪ್ರತಿ ಸವಾಲು ಅನ್ನೋ ತರಹದಲ್ಲಿ ನೋಡ್ತಾ ಇದ್ರು. ಇದು ಮಾಡಿದ್ಯಾ, ಇದಕ್ಕೆ ನಂದು ಇದಿದೆ, ಓ ಇದನ್ನೂ ನೀನು ಇಲ್ಲ ಅಂತ ಮಾಡಿದ್ಯಾ, ನನ್ನ ಹತ್ರ ಇನ್ನೊಂದಿದೆ ಅಂತ ಅವರು ಹೀಗೆ ಯುದ್ಧ ನಡೀತಾ ಇತ್ತು ಅವರದ್ದು ಅಂತ.
ಇದು ಇದೆಯಲ್ಲ, this is very important. ಅಂದರೆ ಈಗ ಬೇರೆಯವ್ರಿಗೆ ಕಷ್ಟ ಅನ್ಸೋದು ಬೇರೆಯವ್ರಿಗೆ ಅದ್ಭುತ ಅನಿಸೋವಂಥದ್ದು ಇವ್ರಿಗೆ ಆಟ, ಅದು ಸೈನ್ ಆಫ್ ಎಕ್ಸಲೆನ್ಸ್.
ಹಾಂ, ಕರೆಕ್ಟ್. ಹಾಂ,
ಈಗ ಕೆಲವೊಂದು ಡ್ಯಾನ್ಸರ್ಗಳು, ನಮ್ಮ ಒಂದು ಹಿಂದಿ ಸಿನಿಮಾದಲ್ಲಿ ಒಬ್ಬ ಆ್ಯಕ್ಟರ್ ಗೋವಿಂದ ಅಂತೇಳಿ, ಅದಕ್ಕಿಂತ ಮುಂಚೆ ಡ್ಯಾನ್ಸರ್ಗಳೆಲ್ಲ ಡ್ಯಾನ್ಸ್ ಮಾಡಬೇಕಾದ್ರೆ ಸೀರಿಯಸ್ ಆಗಿ ಡ್ಯಾನ್ಸ್ ಮಾಡೋರು.
ಹ್ಞೂ,
ಅಂದರೆ ಡ್ಯಾನ್ಸ್ ಮೇಲೆ ಕಾನ್ಸಂಟ್ರೇಷನು, ಎಲ್ಲಿ ತಪ್ಪಿಬಿಡ್ತೀನೋ ಅಂತೇಳಿ ಎಂಜಾಯ್ ಮಾಡ್ತಿರಲಿಲ್ಲ ಅವರು, ಇನ್ಕ್ಲೂಡಿಂಗ್ ಮಿಥುನ್ ಚಕ್ರವರ್ತಿ. ಬಟ್ ಗೋವಿಂದ ಬಂದಮೇಲೆ ಆತ ನಗ್ತಾ ನಗ್ತಾ ಡ್ಯಾನ್ಸ್ ಮಾಡ್ತಿದ್ದ, ಅಂದರೆ ಸ್ಮೈಲ್ ಕೊಟ್ಕೊಂಡು ಡ್ಯಾನ್ಸ್ ಮಾಡ್ತಿದ್ದ. ಅವನೊಂದು ಬೇರೆ ಇರಾ ಶುರು ಮಾಡ್ದ ಗೋವಿಂದ. ಆ್ಯಕ್ಚುಲಿ ಸುಮ್ಮನೆ ನೆನಪು ಬಂತು, ಸ್ವಲ್ಪ ಬೇರೆ ಆದರೂ ಕೂಡ. ಸೊ ಹಾಗೆ ಅರ್ಜುನನಿಗೆ ಅದು ಅದೊಂದು ಆಟ ಅಲ್ವಾ?
ಆಟ. ಹ್ಞೂ, ಅವರಿಗೆ ಶಿಷ್ಯನ ಪರೀಕ್ಷೆ ಮಾಡಿದಂತೆ ಮಾಡಿ, ಓಹೋ ಈ ಇದು ಇದರಲ್ಲೂ ನೀನು ಎಕ್ಸ್ಪರ್ಟಾ ಅಂತ ಒಂದು ಮೆಚ್ಚುಗೆ. ಇವನಿಗೆ ಗುರುವಿಗೆ ನಾನು ಅಂದರೆ ಗುರುವನ್ನು ವಿಫಲಗೊಳಿಸ್ತಾ ಇದ್ದೀನಲ್ಲ, ಅದೊಂದು ಖುಷಿ.
ಎಸ್ ಎಸ್ ಎಸ್
ಅದನ್ನ ಇದನ್ನು ಇಲ್ಲಿರೋರು ಮಾತ್ರ ಅಲ್ಲ, ಮೇಲಿದ್ದವರು ಮೆಚ್ಚಿರ ಮೆಚ್ಚಿದ್ರಂತೆ. ತಥೋಂತರಿಕ್ಷೇ ದೇವಾಶ್ಚ ಗಂಧರ್ವಾಶ್ಚ ಸಹಸ್ರಶಃ ಋಷಯ ಸಿದ್ಧ ಸಂಘಾಶ್ಚ ವ್ಯತಿಷ್ಠಂತ ದಿದೃಕ್ಷಯ ಅಂತ. ಈಗ ಮೇಲೆ ನಿಂತು ನೋಡ್ತಾ ಇದ್ರು ಅಂತ ಆರಂಭದಿಂದ ಇದೆಯಲ್ಲ, ಆ ಮೇಲೆ ನಿಂತು ನೋಡ್ತಾ ಇದ್ರು ಅಂತ ಅನ್ನೋದು ಎಷ್ಟೊತ್ತಿಗೂ ಅದು ತುಂಬಿಕೊಂಡಿರ್ತಾ ಇರಲಿಲ್ಲ. ಯಾವುದೋ ಒಂದು ಯುದ್ಧ ಈ ಥರದ್ದು ಬಂದ ಕೂಡಲೇ ಅಲ್ಲಿ ಟ್ರಾಫಿಕ್ ಜಾಸ್ತಿ ಆಗ್ತಾ ಇತ್ತು.
<laughs> ಓಕೆ,
ಈ ಯಾವುದೋ ಕೆಲವು ಮ್ಯಾಚ್ಗಳಲ್ಲಿ ಕ್ರಿಕೆಟಲ್ಲಿ ಅಥವಾ ಬೇರೆ ಆಟಗಳಲ್ಲೋ, ಫುಟ್ಬಾಲ್ ಅಂತ ಮ್ಯಾಚ್ಗಳಲ್ಲೋ, ಆ ಮ್ಯಾಚ್ಗಳಿಗೆ ವ್ಯೂವರ್ಸ್ ತುಂಬ ಇರ್ತಾರಲ್ಲ ಮೈದಾನದ ಹೊರಗೆ.
ಹೌದು,
ಯಾಕೆಂದ್ರೆ ಮೈದಾನಕ್ಕೊಂದು ಲಿಮಿಟೇಷನ್ ಇರುತ್ತೆ, ಹೊರಗಡೆ ನೋಡ್ತಾ ಇರ್ತಾರಲ್ಲ. ಅದು ಯಾವಾಗ ಜಾಸ್ತಿ ಆಗುತ್ತೆ ಅಂದರೆ ಅದು ಅದು ಕೃಷಿಯಲ್ಲಿ ಆಗ್ತಾ ಹೋದಂತೆ ಮ್ಯಾಚು ಮ್ಯಾಚ್ ಬಿಗಿ ಆಗ್ತಾ ಹೋದಂತೆ ನೋಡುಗರು ಹೆಚ್ಚಾಗ್ತಾ ಹೋಗ್ತಾರೆ. ಬಹಳ ಸುಲಭವಾಗಿತ್ತು ಅಂತ ಜನ ನೋಡಲ್ಲ.
ನೋಡಲ್ಲ, ಹೌದು.
ಅಂದರೆ ಇದು ಇದು ಮನುಷ್ಯನ ಒಂದು ಮನೋಭಾವ. ಅಂದರೆ ಅವನು ಯಾರೋ ಕಷ್ಟಪಡ್ತಾ ಇದ್ದಾನೆ ಅಲ್ಲಿ ಗೆಲ್ಲೋದಕ್ಕೆ, ಅವನು ಭಾಳ ಕಷ್ಟಪಡ್ತಾ ಇದ್ದಾನೆ, ಅದು ಇವನಿಗೆ ಮನೋರಂಜನೆ.
ಹ್ಞೂ ಹ್ಞೂ
ಎಷ್ಟು ವಿಚಿತ್ರವಾಗಿದೆ ಅಂದರೆ ಅದು ಇವನಿಗೆ ಮನೋರಂಜನೆ. ಅದು ಯುದ್ಧನೋ ಕ್ರೀಡೆನೋ ಅದು ಎಂಥದ್ದಾದರೂ ಆಗಲಿ, ಅದು ಇವನ ಇವನಿಗೊಂದು ಇದನ್ನು ಕೊಡತ್ತೆ. ಅದು ಮನುಷ್ಯನಿಗೆ ಮಾತ್ರ ಅಲ್ಲ ಅನ್ನೋದು ಗೊತ್ತಾಗ್ತಾ ಇದೆ ಇಲ್ಲಿ. ಯಾಕೆಂದರೆ ದೇವತೆಗಳು, ಗಂಧರ್ವರು, ಋಷಿಗಳು, ಸಿದ್ಧರು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಬಂದು ನಿಂತು ನೋಡ್ತಾ ಇದ್ರು ಅವರು ಅಂತ.
ಹ್ಞೂ ಹ್ಞೂ ಮೊನ್ನೆ ನಾವು ನಾವು ಯಾವಾಗಲೂ ಕ್ರೀಡೆದು ಉಲ್ಲೇಖ ಮಾಡ್ತೀವಲ್ವಾ, ನಮ್ಮ ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಅಂದರೆ ನಮ್ಮ ಸಿ ಡಿ ಎಸ್ ಅಂತ ಕರೀತಾರೆ. ಮೂರು ಮೂರು ಪದ ದಳಗಳು, ಆರ್ಮಿ, ನೇವಿ ಮತ್ತು ಏರ್ಫೋರ್ಸ್ನ ಮುಖ್ಯಸ್ಥರು, ಅವರು ಯುದ್ಧನ ಕ್ರೀಡೆಗೆ ಕಂಪೇರ್ ಮಾಡಿದ್ದಾರೆ.
ಇದರ
ಮೊನ್ನೆ ಒಂದು ಮಾತಾಡ್ತಾ ಅವರು, ಓಕೆ, ಸೊ ವಿಕೆಟ್ ಕಳ್ಕೊಳ್ಳೋದು ಮುಖ್ಯ ಅಲ್ಲ, ಗೆಲ್ಲೋದು ಮುಖ್ಯ ಅಂತ ಹೇಳಿದರು. ನಿಮ್ಮದು ಒಂದಷ್ಟು ರೆಫಲ್ಗಳು ಹೋದ್ವಲ್ಲ ಅಂತಂದರೆ ಅವೆಲ್ಲ ಹೋಗ್ತವೆ, ಅದೆಲ್ಲ ಪ್ರಶ್ನೆ, ಫೈನಲ್ ಏನಾಯಿತು ಅನ್ನೋದು ಮುಖ್ಯ ಅನ್ನೋ ಮಾತನ್ನ ಹೇಳಿದ್ದಾರೆ. ಸುಮ್ಮನೆ ನಂಗೆ ನೆನಪಂತ ನೀವು ಹೇಳಿದಿರ್ಬೇಕಾದ್ರೆ.
ಅಲ್ಲ, ಹೌದು, ಗೆಲುವು ಮಾತ್ರ ಮುಖ್ಯ, ಉಳಿದಿದ್ದೇನೂ ಅಲ್ಲಿ ಕೌಂಟ್ ಆಗೋಲ್ಲ. ಆಮೇಲೆ ಅಷ್ಟು ನಷ್ಟಗಳೆಲ್ಲ ಆಗ್ತಾನೇ ಇರುತ್ತೆ.
ಹ್ಞೂ, ನಷ್ಟಗಳೆಲ್ಲ ಆಗ್ತಾ ಇರುತ್ತೆ. ಯಾ ಯಾ
ಅವರು ಮೇಲೆ ನಿಂತು ನೋಡ್ತಾ ಇದ್ದಿದ್ದು ಮಾತ್ರ ಅಲ್ಲದೆ ಅವರು ಅಲ್ಲಿ ಅವರ ಮಾತು ಬರ್ತಾ ಇತ್ತಂತೆ. ಅಂದರೆ ಅವರವರ ಮೆಚ್ಚುಗೆಯ ಮಾತುಗಳನ್ನು ಆಡ್ತಾ ಇದ್ರಂತೆ.
ಅಂದರೆ ಒಂದೊಂದು ಇದು ನಡೆದಾಗ್ಲೂ ಅವ್ರಿಗೇನು ಖುಷಿಯಾಗುತ್ತೋ ಅದನ್ನು ಹೇಳ್ತಾ ಇದ್ರು ಅಂತ. ಅಲ್ಲಿ ಅವರು ಮಾತಾಡ್ತಾ ಇದ್ರಂತೆ, ನೈವೇದಂ ಮಾನುಷಂ ಯುದ್ಧಂ ನಾಸುರಂ ನಚ ರಾಕ್ಷಸಂ ನ ದೈವಂ ನಚ ಗಾಂಧರ್ವಂ ಬ್ರಾಹ್ಮಂ ಧ್ರುವಮಿದಂ ಪರಂ ಅಂತ. ಇಂಥದ್ದೊಂದು ಯುದ್ಧ ಮನುಷ್ಯರಲ್ಲೋ ಅಸುರರಲ್ಲೋ ರಾಕ್ಷಸರಲ್ಲೋ ದೇವತೆಗಳಲ್ಲೋ ಗಂಧರ್ವರಲ್ಲೋ ಕಂಡೇ ಇಲ್ಲ ಇಂಥದ್ದೊಂದು ಯುದ್ಧ, ಅಂತ ಯುದ್ಧ ನಡೀತಾ ಇದೆ ಅಂತ. ವಿಚಿತ್ರಮಿದಂ ಆಶ್ಚರ್ಯಂ ನನೋದೃಷ್ಟಂ ನಚಶ್ರುತಂ ಅಂತ ಅಲ್ಲೋರ್ ಅಲ್ಲಿ ಹೇಳ್ತಾ ಇದ್ರಂತೆ. ಇಂಥದ್ದೊಂದು ಯುದ್ಧದ ಬಗ್ಗೆ ನಾವು ಕೇಳಿಯೂ ಇಲ್ಲ ಮತ್ತು ಕಂಡೂ ಇಲ್ಲ, ಇದು ವಿಚಿತ್ರವಾದ ಯುದ್ಧ ಮತ್ತು ಆಶ್ಚರ್ಯಕರವಾದ ಯುದ್ಧ ಅಂತ. ಯಾರು ಮೇಲೆ ಅಂತಲೇ ಗುರ್ಸೋದಕ್ಕಾಗಲ್ಲ ಅಂತ ಹೇಳ್ತಾ ಇದ್ರಂತೆ ಅವರು. ಅತಿಪಾಂಡವ ಮಾಚಾರ್ಯ ದ್ರೋಣಂಚಾಪ್ಯತಿ ಪಾಂಡವ ಅಂತ. ಒಂದು ಒಂದು ಸಲ ನೋಡಿದ್ರೆ ಅರ್ಜುನನಿಗಿಂತ ದ್ರೋಣರು ಶಕ್ತಿಶಾಲಿ ಅಂತ ಅನ್ಸತ್ತೆ, ಮರುಕ್ಷಣದಲ್ಲೇ ಇಲ್ಲ ಇಲ್ಲ ದ್ರೋಣರಿಗಿಂತ ಅರ್ಜುನನೇ ಮೇಲು ಅಂತ ಅನ್ನಿಸತ್ತೆ. ಇವರಿಬ್ಬರಲ್ಲಿ ಯಾರು ಹೆಚ್ಚು ಯಾರು ಕಡಿಮೆ ಅಂತ ನಿಶ್ಚಯ ಮಾಡೋಕ್ಕಾಗಲ್ಲ ಅಂತ. ಹೀಗೊಂದು ಯುದ್ಧ ನಡಿಬೇಕು ಅಂತ ಅಂದರೆ ಶಿವ ತನ್ನನ್ನೇ ಎರಡು ಮಾಡಿಕೊಂಡು ಯುದ್ಧ ಮಾಡಿದರೆ ಹಿಂಗೊಂದು ಯುದ್ಧ ಆಗಬಹುದು ಅಂತ ಹೇಳಿದ್ರಂತೆ. ಯದಿ ರುದ್ರೋ ದ್ವಿಧಾಕೃತ್ಯ ಯುದ್ಧೇತ ಆತ್ಮಾನಂ ಆತ್ಮನ, ತನ್ನನ್ನೇ ಎರಡು ಮಾಡ್ಕೋಬೇಕು ಅವನು, ತಾನೇ ತನ್ನ ಜೊತೆಗೆ ಯುದ್ಧ ಮಾಡಬೇಕು, ಆಗ ಮಾತ್ರ ಇಂಥದ್ದೊಂದು ಯುದ್ಧ ನಡೆಯೋದಕ್ಕೆ ಸಾಧ್ಯ ಅಂತ. ತತ್ರ ಶಕ್ಯ ಉಪಮಾಕರ್ತುಂ ಅಂತ. ಇದಕ್ಕೊಂದು ಹೋಲಿಕೆ ಕೊಡಬೇಕು ಅಂತ ಆದರೆ ಈ ದ್ರೋಣಾರ್ಜುನನಿಗೆ ಇವತ್ತು ನಡೆದ ಯುದ್ಧ ಯಾವ ಯುದ್ಧಕ್ಕೆ ಹೋಲಿಕೆ ಅಂತ ಹೇಳಬೇಕು ಅಂದರೆ ಈಗಂತೂ ಹೋಲಿಕೆ ಇಲ್ಲ, ಹೋಲಿಕೆ ಹುಟ್ಟೋಕ್ಕೂ ಸಾಧ್ಯ ಇಲ್ಲ. ಹುಟ್ಟಬೇಕು ಅಂದರೆ ಯಾವಾಗ ಅಂದರೆ ಶಿವ ತನ್ನನ್ನು ಎರಡಾಗಿಸಿಕೊಂಡು ತಾನೇ ತನ್ನ ಜೊತೆಗೆ ಯುದ್ಧ ಮಾಡಬೇಕಾಗತ್ತೆ ಅಂತ ಹೇಳಿದ್ರು ಅಂತ. ಅಲ್ಲಿ ಆ ಅರ್ಜುನನಲ್ಲಿ ಏನಿತ್ತು, ದ್ರೋಣರಲ್ಲಿ ಏನಿತ್ತು ಅಂತ ಗುರುತಿಸ್ತಾರೆ. ಭಾಳ ಚೆನ್ನಾಗಿದೆ ಅದು. ಜ್ಞಾನಂ ಏಕಸ್ಥಂ ಆಚಾರ್ಯೇ ಜ್ಞಾನಂ ಯೋಗಶ್ಚ ಪಾಂಡವೆ. ಆ ದ್ರೋಣರಲ್ಲಿ ಜ್ಞಾನ ಇತ್ತು ಅಂತ. ಜ್ಞಾನ ಅಂದರೆ ಇಲ್ಲಿ ಹೇಳ್ತಾ ಇರೋದು ಯುದ್ಧ ವಿದ್ಯೆ, ಯುದ್ಧದ ಸಂಪೂರ್ಣವಾದ ಪರಿಪೂರ್ಣವಾದ ಅರಿವು ದ್ರೋಣರಲ್ಲಿತ್ತು. ಅರ್ಜುನನಲ್ಲಿ ಅಷ್ಟೇ ಜ್ಞಾನ ಇತ್ತು ಮತ್ತು ಅವನಲ್ಲಿ ಯೋಗ ಇತ್ತು. ಯೋಗ ಅಂದರೆ ಈ ಯೋಗ ಸಾಧನೆ ಅಂತ ಹೇಳ್ತೀವಲ್ಲ, ಅದಲ್ಲ. ಅವನಲ್ಲಿ ಈ ಥರ ವಿಶಿಷ್ಟವಾದ ಅಸ್ತ್ರಗಳು ಅವೆಲ್ಲ ಇದ್ವು, ಅವನ್ನೆಲ್ಲ ಪಡೆದುಕೊಂಡಿದ್ದ ಅವನು. ಶೌರ್ಯಮೇಕಸ್ಥಮಾಚಾರ್ಯೇ ಬಲಂ ಶೌರ್ಯಂಚ ಪಾಂಡವೆ. ದ್ರೋಣರಲ್ಲಿ ಶೂರತನ ಇತ್ತು, ಅರ್ಜುನನಲ್ಲಿ ಶೂರತನದ ಜೊತೆಗೆ ಬಲ ಕೂಡ ಇತ್ತು, ಶಕ್ತಿ ಶಕ್ತಿ ಕೂಡ ಇತ್ತು ಅಂತ. ಈ ಇವರಿಬ್ಬರನ್ನ ಯುದ್ಧದಲ್ಲಿ ಸೋಲಿಸೋದು ಅನ್ನೋದು ಸಾಧ್ಯವೇ ಇಲ್ಲ. ಇವರಿಬ್ಬರೇನಾದರೂ ಒಟ್ಟು ಸೇರಿ ಜಗತ್ತನ್ನು ನಾಶ ಮಾಡ್ತೀವಿ ಅಂತ ಹೊರಟ್ರೆ ಜಗತ್ತು ಉಳ್ಕೊಳ್ಳೋದಿಲ್ಲ ಅಂತ. ಹೀಗೆ ಆಗ್ತಾ ಇರುವಾಗ ಎಲ್ಲ ಯಾವ ಅಸ್ತ್ರಕ್ಕೂ ಪ್ರತ್ಯಸ್ತ್ರ ಇಲ್ಲ ಅಂತಂದಾಗ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡ್ತಾರೆ ದ್ರೋಣರು, ಬ್ರಹ್ಮಾಸ್ತ್ರವನ್ನೇ ಪ್ರಯೋಗ ಮಾಡ್ತಾರೆ. ಬ್ರಹ್ಮಾಸ್ತ್ರ ಅನ್ನೋದು ಬಹಳ ಬಹಳ ಅಸ್ತ್ರಗಳಲ್ಲಿ ವಿಶೇಷವಾದದ್ದು. ಅದು ಅದರ ಅದನ್ನು ಪ್ರಯೋಗ ಮಾಡಿದಾಗ ಅದು ಇಡೀ ಭೂಮಂಡಲದ ಮೇಲೆ, ಸೃಷ್ಟಿಯ ಮೇಲೆ, ಬ್ರಹ್ಮಾಂಡದ ಮೇಲೆ ಅದರ ಪರಿಣಾಮ ಆಗತ್ತೆ ಅಂತ. ಅಂದರೆ ಆ ಆಯುಧವನ್ನು ಇಲ್ಲಿ ಪ್ರಯೋಗ ಮಾಡಿದರೆ ಯಾರ ಮೇಲೆ ಪ್ರಯೋಗ ಮಾಡಿರ್ತಾರೋ ಅವನ ಮೇಲಾಗಲಿ, ಅಲ್ಲಿ ಭಾಗವಹಿಸ್ತಾ ಇರುವ ಸೈನಿಕರ ಮೇಲೋ ಅಥವಾ ಕುದುರೆ, ರಥ, ಆನೆಗಳ ಮೇಲೋ ಆಗಲಿ, ಅಥವಾ ಯುದ್ಧ ಭೂಮಿ ಏನಿದೆ ಅಲ್ಲಿ ಅಷ್ಟಕ್ಕಾಗಲಿ ಅಂತಲ್ಲ, ಅದನ್ನು ಮೀರಿ ಪರಿಣಾಮ ಬೀರತ್ತೆ ಬ್ರಹ್ಮಾಸ್ತ್ರ ಅಂತಲೇ ಇರೋದು. ಹಾಗಾಗಿ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಬಾರದು ಅಂತ ನಿಯಮ ಹಾಕ್ಕೊಂಡೇ ಎಲ್ಲರೂ ಯುದ್ಧ ಮಾಡ್ತಾ ಇರ್ತಾರೆ.
ಓಕೆ ಓಕೆ ಅಣುಬಾಂಬ್, ಎಸ್ ಎಸ್ ಎಸ್
ನಾವಿವತ್ತು ಅಣುಬಾಂಬ್ ಇತ್ಯಾದಿಗಳು ಹೇಳ್ತೀವಲ್ಲ, ಅಂದರೆ ಒಂದು ಆಯುಧವನ್ನು ಅದು ಅವತ್ತು ಅಷ್ಟೇ ಇವತ್ತು ಅಷ್ಟೇ ಯುದ್ಧ ನಿಯಮ ಏನು ಅಂತ ಅಂದರೆ, ಅಂದರೆ ಒಂದು ಧರ್ಮಯುದ್ಧ ಅಂತ ಕರಿತೀವಲ್ಲ, ಇವತ್ತು ಧರ್ಮಯುದ್ಧ ಯಾವುದು ಅಂದರೆ ನೀನು ಶಸ್ತ್ರಪಾಣಿಯನ್ನು, ಶಸ್ತ್ರವನ್ನು ಯಾರು ಹಿಡ್ಕೊಂಡಿದ್ದಾನೋ, ಯಾರ ಕೈಯಲ್ಲಿ ಆಯುಧ ಇದೆಯೋ ಅವನ ಜೊತೆಗೆ ಯುದ್ಧ ಮಾಡು, ನೀನು ಶಸ್ತ್ರ ಇಲ್ಲದೆ ಇರೋವನ ಜೊತೆಗೆ ಯುದ್ಧ ಮಾಡಬಾರದು ಅಂತ. ಇವತ್ತು ಹಾಗೆ ಮಾಡಿದರೆ ಅದನ್ನು ಅಧರ್ಮ ಅಂತ ಹೇಳ್ತೀವಿ. ಈಗ ಪಹಲ್ಗಾಮ್ನಲ್ಲಿ ಮಾಡಿದ್ದನ್ನು ನಾವು ಯುದ್ಧ ಅಂತ ಕರೆಯೋದಿಲ್ಲ, ಅವರದನ್ನು ಯುದ್ಧ ಅಂತಲೇ ಕರೆದುಕೊಳ್ತಾರೆ. ಆದರೆ ನಾವು ಯುದ್ಧ ಅಂತ ಯಾವುದನ್ನು ಕರಿತೀವಿ ಅಂದರೆ, ನೀವು ಆಯುಧ ಹಿಡಿದೇ ಇರುವ ಸೈನಿಕನಲ್ಲದವನ ಮೇಲೆ ಯುದ್ಧ ಮಾಡುವಂತಿಲ್ಲ. ಸೈನಿಕನ ಮೇಲೂ ಕೂಡ ಅವನ ಆಯುಧ ಹಿಡ್ಕೊಂಡಿದ್ದಾಗ ಯುದ್ಧ ಮಾಡಬೇಕು ನೀನು. ಸೈನಿಕ ಯಾರು ಮನೇಲಿದ್ದಾನೆ ಅಲ್ಲೋ ಕೊಂದು ಬಂದ್ಬಿಡ್ತೀನಿ ಅಂದರೆ ಅದನ್ನು ಯುದ್ಧ ಅಂತ ಕರೆಯೋಲ್ಲ ಅಂತ. ಅವತ್ತು ಹಾಗೆ ಇತ್ತು, ಅದು ಇವತ್ತು ಹಾಗೆ ಇತ್ತು. ಆದರೆ ಬ್ರಹ್ಮಾಸ್ತ್ರ ಏನು ಅಂದರೆ ಅದು ಅದನ್ನು ಮೀರಿ ಅದು ವರ್ಕ್ ಆಗ್ತಾ ಇತ್ತು, ಅದರ ದುಷ್ಪರಿಣಾಮ ಇರ್ತಾ ಇತ್ತು. ಹಾಗಾಗಿ ಅದು ಆಯ್ತಂತೆ.
ಯೂಸ್ ಮಾಡಿದ್ರು ಅದನ್ನು?
ಮಾಡಿದ್ದಾರೆ, ತುಂಬ ಸಲ ಮಾಡಿದ್ದಾರೆ, ಮಾಡ್ತಾರೆ ಮಾಡ್ತಾರೆ.
ಓಕೆ ಹ್ಞೂ ಹ್ಞೂ ಹ್ಞೂ
ತತಶ್ಚಚಾಲ ಪೃಥಿವಿ ಸಪರ್ವತ ವನದ್ರುಮ ವವೌಚ ವಿಷಮೋ ವಾಯು ಸಾಗರ ಸಾಗರಾಶ್ಚಾಪಿ ಚುಕ್ಷುಬುಹು ಅಂತ. ಬ್ರಹ್ಮಾಸ್ತ್ರ ಬಿಟ್ಟು ಕೂಡಲೇ ಭೂಕಂಪ ಆಯ್ತಂತೆ, ಏನೇನಾಯಿತು ಅಂತ. ಆಮೇಲೆ ವಿಷಮವಾಯು ಬೀಸ್ತಂತೆ, ವಿಷಮವಾದ ವಾಯು. ಆಮೇಲೆ ಸಮುದ್ರಗಳು ಉಕ್ಕೇರಿದವಂತೆ. ಸಮುದ್ರಗಳು ಉಕ್ಕೇರಿದವು ಅಂದರೆ ಜೋರಾದ ಒಂದು ಅಲೆ ಬರುತ್ತಲ್ಲ ಆ ಥರ ಅಲ್ಲ, ಸುನಾಮಿ ಎಲ್ಲ ಬರುತ್ತಲ್ಲ ಹಾಗೆ ಅಂತ. ಅಂದರೆ ಅದು ಈ ಪಂಚಭೂತಗಳನ್ನು ಕದಡತ್ತೆ, ಕದಲುವಂತೆ ಮಾಡುತ್ತೆ ಇದು ಬ್ರಹ್ಮಾಸ್ತ್ರ.
ಓಕೆ
ಏನಾಗುತ್ತೆ, ಭೂಮಿಯಲ್ಲೊಂದು ನಡುಕ ಹುಟ್ಟತ್ತೆ, ಭೂಕಂಪ ಆಗತ್ತೆ, ಒಂದು ಚಂಡಮಾರುತ ಬೀಸತ್ತೆ. ಈ ಚಂಡಮಾರುತ ಬೀಸಿದ ಕೂಡಲೇ ಅದು ಸಾಗರದಲ್ಲಿ ಬೀಸಿದಾಗ, ಸಮುದ್ರದಲ್ಲಿ ಬೀಸಿದಾಗ ಅದು ಸಮುದ್ರ ಉಕ್ಕೇರಿ ಬರುತ್ತೆ. ಇದಿಷ್ಟು ಆಯಿತು ಅಂತ. ಈ ಈ ಅಸ್ತ್ರದಿಂದ ಅಂದರೆ ಅದು ಎಷ್ಟು ಇದು ಅಂತಂದರೆ, ತತ್ ತತಸ್ತ್ರಾಸೋ ಮಹಾನಾಸೀತ್ ಕುರು ಪಾಂಡವ ಸೇನೆಯೋಹೋ ಅಂತ. ಪಾಂಡವರಿಗೆ ಮಾ ಪಾಂಡವ ಸೇನೆಗೆ ಮಾತ್ರ ಅಲ್ಲ ಅದರ ಸಮಸ್ಯೆ ಆಗಿದ್ದು, ಇವರಿಗೂ ಆಯಿತು.
ದುರ್ಯೋಧನನ ಸೇನೆಗೂ ಕೂಡ ಅದು ಸಮಸ್ಯೆ ಉಂಟು ಮಾಡ್ತು ಅಂತ.
ಓಕೆ, ಬಟ್ ಅರ್ಜುನ ಅದಕ್ಕೆ ಪ್ರಸ್ ಪ್ರತ್ಯಸ್ತ್ರ ಬಿಟ್ಟನ.
ಹೌದು ಹೌದು ಮಾಡ್ತಾನೆ. ಅವನು ಬ್ರಹ್ಮಾಸ್ತ್ರವನ್ನೇ ಬಿಡ್ತಾನೆ. ಆ ಬ್ರಹ್ಮಾಸ್ತ್ರಕ್ಕೆ ಬ್ರಹ್ಮಾಸ್ತ್ರವೇ, ಬೇರೆ ಇದೇ ಇಲ್ಲ. ಬ್ರಹ್ಮಾಸ್ತ್ರೇಣೈವ ರಾಜೇಂದ್ರ ತತಃ ಸರ್ವ ಮಶೀಶಮತು. ಅವನು ಬ್ರಹ್ಮಾಸ್ತ್ರಕ್ಕೆ ಪ್ರತಿಯಾಗಿ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡ್ದ, ಎಲ್ಲವೂ ಶಾಂತವಾಯಿತು. ಸರ್ವಂ ಅಶೀಶಮತು, ಎಲ್ಲವೂ ಶಮನ ಆಯಿತು. ಏನೇನು ಅಲ್ಲೋಲ ಕಲ್ಲೋಲ ಆಗಿತ್ತೋ ಅವಿಷ್ಟು ನಿಂತು ಬಿಡ್ತು. ಇವರಿಗೆ ಏನೋ ಒಂದು ಉರಿ ಥರನೋ ಏನೋ ಆಗ್ತಾಯಿತ್ತು, ಸಂತ್ರಾಸ ಏನಂತ ಬರೀತಾರೆ, ಆಯಾಸ, ಒಂಥರ ತಾಪ ಎಲ್ಲ ಆಗ್ತಾ ಇರುತ್ತೆ ಸೈನಿಕರಿಗೆ. ಆಮೇಲೆ ಈ ಸಮುದ್ರ ಉಕ್ಕೇರೋದು, ಜೋರು ಗಾಳಿ ಎಲ್ಲ ಬರುತ್ತಲ್ಲ, ಅದಷ್ಟು ನಿಂತೋಯ್ತು ಆ ಬ್ರಹ್ಮಾಸ್ತ್ರಕ್ಕೆ ಬ್ರಹ್ಮಾಸ್ತ್ರ ಪ್ರತಿ ಹೋದ ಮೇಲೆ. ಇದಕ್ಕೊಂದು ಕೊನೆ ಅಂತಲೇ ಕಾಣದೇ ಇರೋ ಥರ ಆದಲ್ಲಿಗೆ ಆ ಯುದ್ಧ ಮುಗೀತಂತೆ. ಯದಾನ ಗಮ್ಯತೆ ಪಾರಂ ತಯೋರನ್ಯತರಸ್ಯವ ತತಃ ಸಂಕುಲ ಯುದ್ಧೇನ ತದ್ಯುದ್ಧಂ ವ್ಯಕುಲೀಕೃತಂ. ಅಂದರೆ ಈ ಈ ಅವರಿಬ್ಬರ ನಡುವಿದ್ದು ಇದೊಂದು ಅಂತ್ಯ ಬ ಬರೋ ಥರ ಕಾಣಿಸ್ಲೇ ಇಲ್ಲ. ಅಂದರೆ ಏನೂ ಆಗಲ್ಲ ಅಲ್ಲಿ. ನಾವು ಅದನ್ನು ಸುಮಾರು ಸಲ ಹೇಳ್ತೀವಲ್ಲ, ಯುದ್ಧ ನಡೆಯುತ್ತೆ, ಜೋರಾಗಿ ನಡೆಯುತ್ತೆ, ರಿಸಲ್ಟ್ ಇಲ್ಲ, ಅದಕ್ಕೆ ರಿಸಲ್ಟ್ ಇಲ್ಲ. ಅದು ಹಾಗೆ ಆಯಿತು. ಈ ಕಡೆ ಇನ್ ಉಳಿದ ಯುದ್ಧಗಳು ಮತ್ತೆ ಶುರುವಾದವು ಅಂತ.
ಸೊ ಅಲ್ಲಿಗೆ ಹದಿನೈದನೇ ದಿನದ ಯುದ್ಧದ ಆರಂಭವನ್ನು ನಾವು ನೋಡಿದ್ದೀವಿ ಮತ್ತು ಅರ್ಜುನ ಮತ್ತು ದ್ರೋಣರ ಮಧ್ಯದ ಯುದ್ಧ ಮತ್ತು ಬೇರೆ ಬೇರೆ ದ್ವಂದ್ವ ಯುದ್ಧಗಳನ್ನ ನೋಡಿದ್ವಿ. ಮುಂದಿನ ಭಾಗದಲ್ಲಿ ಮತ್ತಷ್ಟು ಮತ್ತೊಂದಷ್ಟು ವಿಚಾರಗಳನ್ನ ನೋಡೋಣ. ಹದಿನೈದು ದಿನದ ಆರಂಭ ಮಾತ್ರ ಮತ್ತು ಹದಿನೈದು ಅಂದರೆ ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು ಕೇವಲ ನಾಲ್ಕು ದಿನಗಳ ಮಾತ್ರ ಬಾಕಿ ಉಳ್ಕೊಂಡಿದೆ.
ಹೌದು.
ಹೀಗಾಗಿ ದೊಡ್ಡ ದೊಡ್ಡ ಘಟನೆಗಳು ಎಲ್ಲ ಈ ಒಂದು ನಾಲ್ಕು ದಿನಗಳಲ್ಲಿ ನಡೆಯೋ ನಡೆಯೋ ಸಾಧ್ಯತೆಗಳೆಲ್ಲ ನಡೀತವೆ, ಯಾಕೆಂದರೆ ಬೇರೆ ದಾರಿ ಇಲ್ಲ. ಸೊ ಅದನ್ನು ಮುಂದಿನ ಭಾಗಗಳಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸೋದೇ. ಮುಗಿಸೋಕ್ಕಿಂತ ಮುಂಚೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So ಇದನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ನೋಡ್ತಾರೆ GaurishAkki Studio ನೋಡ್ತಾರೆ. ಮಹಾಭಾರತ ರಹಸ್ಯಗಳು ಅಂದರೆ the secrets of Mahabharata. ನಮಸ್ಕಾರ.